ಶಂಕರ, ಹಿಂಗ್ಯಾಕೋ ತಲಿ ಮೇಲೆ ತಾಡ್ಪತ್ರ ಹಾಕೊಂಡ್ ಕೂದ್ದೆ?
ಏನ್ ಮಾಡ್ತಿ ಬಾ ಸದನ್ನ, ಒಂದ್ ದೊಡ್ಡ ಹೈರಾಣ ಆಗಿತ್ ಬಾ ನಮ್ ಜನ್ಮ.
ಏನಾತು?
ಹುಡುಗೊಂದ ಮದ್ವಿ ಮಾಡ್ಬೇಕಂತ ವಿಚಾರ ಮಾಡಿದನು.
ಮಾಡ್ಲಾ ಮತ್ತ?
ಎಲ್ಲಿ ಹೆಣ್ಣು ಸಿಗವಲ್ಲನು, ಯಾನ್ ಮಾಡ್ತಾರು? ಹೆಣ್ಣು ಸಿಗಾನಲ್ಲ.
ಬಿಡು ಬಿಡು, ಅಟ್ಯಾಕ್ ಸೀಟಿಗೆ ಸಮಾಧಾನ ಹೇಳ.
ಯಾನ್ ಸಮಾಧಾನ ಹೇಳ್ತಿ ಸಿದ್ದಣ್ಣ? ಹೆಣ್ಣು ನೋಡಕ್ ಹೋಗ್ತೇವು, ಬಾಳೆಕಾಯಿ ನೋಡ್ತಿ, ಎಪ್ಪತ್ತೆಂಬತ್ತು ರೂಪಾಯಿ ಡಿಸೈನ್ ಬಾಳೆಕಾಯಿ, ಅದು ಜವಾರಿ ಬಾಳೆಕಾಯಿ ಐತವ ಹುಡುಗ. ಯಾನ್ ಹೇಳೋದ?
ಮಾನ್ ಏನೈತಿ ಅದ್ನ ಒಯ್ಬೇಕಲ್ಲಕೋ.
ಮಾನ ಐತಿಪ್ಪ, ಮಾನ ಅಪಮಾನ ಆಗೈತ್ಲೆ. ಹೋಯ್ತೇವು, ಹತ್ತೇವು, ಮಾಡ್ತೇವು, ಮತ್ ಹೋಗತ್ನಾಗ ಮಂದಿ ಗಪ್ ಇರ್ತೈತಿ. ಮತ್ತೊಂದ್ ನಾಲ್ಕು ಮಂದಿನ ಕರ್ಕೊಂಡ್ ಹೋಗ್ತಾವ ಗಾಡಿ ಬಾಡಿಗೆ ಮಾಡ್ಕೊಂಡ ಹೋಗಿ ನೋಡ್ತೇವು ಎಲ್ಲಾ ಆತು. ಹುಡುಗಿ ಏನ್ ಮಾಡ್ತಾ, ಹೊಲ ಐತಿ, ಹೊಲ್ದಾಗ ಸೇತಿಗೆ ಮಾಡ್ಕೋತ ಉಂಡ್ ತಂದ್ ಕಮ್ಮಗದ ಅಂತೇವ್ ನಾವ ಅನ್ಗುಡ್ದ ಆತ್ ಯಪ್ಪ ಫೋನ್ ಹಚ್ತೇವು ಹೋಗಂತಾರು. ಹಿಂಗ ನೋಡಿ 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 ಮಾರಾಯ, ಅದ್ ಏನ್ ನಾವ್ ನೋಡಾಕ ಬಾಯಿಕಾಯಿ ಖರ್ಚು ಐತ್ಲ ಅಟ್ರಾಗ ನಮ್ ಹುಡುಗನ್ ದೊಗ್ದಿ ಊರಾಗ ಹೌಂದ ನಮ್ಗ್ ಮದ್ವಿ ಮಾಡಿರ್ತೀನಿ. ನಿಂಗೆ ಹೇಳೋದಂದ್ರ ಸಿದ್ಧ ಏನ್ ಮಾಡ್ತಿ ನಮ್ದ ಅಪ್ಪ ಎಲ್ಲ.
ಇರ್ಲಿ ಇರ್ಲಿಗಪ್ಪ, ಬಾಳ ಮನುಷ್ಯ ಹಚ್ಕೋಬೇಡ.
ಯಾನು ಸಿದ್ಧಾನ ಬರೀ ನೌಕರಿ ಅನ್ನೋದಾರು, ಬರೀ ನೌಕರಿ ಅನ್ನೋದ, ನೌಕರಿ ಅಟ್ಟ ಹೊಯ್ಟ್ ಕುಂತಾರು.
ಹಂಗಾಗಿತ್ತು ಶಂಕರ್, ಅವನವನ್ ಹಿಡಿಂದ ಈ ನೌಕರಿ ನೌಕರಿ ಅಂದ್ ಹೊಲಮನಿ ಮಾಡೋ ಹುಡುಗ ಕಿಮ್ಮತ್ತೆ ಎಲ್ಲ ಆಗೈತಿ.
ಮಾರಾಯಣ ಹತ್ತು ಗುಂಟೆ ಟೊಮೆಟೊ ಹೆಚ್ಚಿ ಒಂದ್ ಕೋಟಿ ತಗೊಂಡ ರೋಂಜ್ ಕಾರ್ ತಿರ್ಗಾಡದ ಅದ್ ಮಂದಿ ಗೊತ್ತೈತಿ ಈಗ.
ಅದೆಲ್ಲ ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಮತ್ ನೌಕರಿ ಹತ್ತಾರ, ನೌಕರಿ ನೌಕರಿ ಅಂತ ತೆಗೋದೈತಿ ಅದನ್ನ ಎಲ್ಲಾದ್ರ.
ಇರ್ಲಿ ಇರ್ಲಿಗಪ್ಪ, ಏನ್ರ ವಿಚಾರ ಮಾಡೋನು.
ಯಾನ್ ವಿಚಾರ ಮಾಡ್ತೀವಿ ನಾವು, ಮಾಡಿ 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 ಎಲ್ಲ ತಲ್ಯಾನ್ ಕೊಂಡ್ ಹೊಂಟು ಹುಚ್ಚಪರಾಣಿ ಹುಡುಗ. ಅಲ್ಲಿಂದ ಬಂದು ಚಾ ಜರ ಕುಡಿಕ ಸಮಾಧಾನ ಆಯ್ತು. ಯಪ್ಪ ಚಾ ಜರ ತೊಂಬ, ನಾವು ಬ್ಯಾಸರ ಆಗಿತ್ತು ತೊಂಬ.
ಚಾ ಕುಡ್ದ ಹಿಡ್ನೋ ಇಂದೇನ.
ಚಾ ಕುಡ್ದ ಹುಡಿ ಹುಡುಗ ಇದೇನು ಗಟ್ಟಿಗಾನು ಕಾಣುವತ್ತು.
ನೀವ್ ಯಾರು ಹುಡುಗ?
ಇವು ನಮ್ಮ ಹುಡುಗದಾಳು
ಹ್ಮ್
ಅಂತ ಸಿದ್ಧ. ನಿಂದ ಏನೇನಪ್ಪ?
ಏನಿಲ್ಲಪ್ಪ, ಇಲ್ಲೇ ಊರಾಗ ಸಂತಿಗೆ ಬಂದಿನಿ, ನಿಂದು ಫೋನ್ ಬಂದಿತ್ತನ್ನ.
ಹ್ಮ್ ನಾವು ನಾಲ್ಕು ಮಂದಿಗೆ ಆ ಕಡೆ ಈ ಕಡೆ ಹೇಳದೇವಪ್ಪ, ಏನು ಸೆಟ್ ಆಗವತ್ತು ನೋಡು.
ಹ್ಮ್
ಹರಿಯವ್ರೆಲ್ಲ ಹುಡುಗರು ಯಾ ಐದನೇತೆ ಸಾಲಿ ಹೊಂಟು ಅದನ್ನ ನೋಡಿ ನನ್ನ ಬಂದು ನನ್ನ ಬಂದು ತೆಗಿತಾನದ ಹುಡುಗ.
ಹ್ಮ್ ಹಂಗಾಗೋದಲ್ಲ
ಅದಕ್ಕೆ ಅಂದಂಗ ನಿಂಗೆಲ್ಲ ಯಾರ ಕಡೆ ಗೊತ್ತಲ್ಲ ಇದಾವ ಹುಡುಗ ಕಬಳ್ಯಾಗ?
ನನಗೆ ಗೊತ್ತದಾಗ.
ಹ್ಮ್ ನೋಡು ಇದ್ರ ಒಂದು ಕಲ್ಯಾಣ ಮಾಡ್ನು ಒಂದ.
ಹಾ ಶಂಕರ, ಇಲ್ಲೇ ಮೈನಿ ಮೊಳಕಾಲ್ ಮುರಿ ಊರ್ಗ್ ಹೋಯ್ತಲ್ಲ ನಂಗ.
ಹ್ಮ್ ಹಾ ಹಾ ತಳಗಡೆ
ಹ್ಮ್ ಅದ್ರ ಮುಂದ ಒಂದ್ ಅದ್ರ ಮುಂದ ಒಂದ್ ಅರ್ಧ ಕಿಲೋಮೀಟರ್ ಮನಕೈ ಮುರಿ ಅನ್ನೋ ಊರ್ ಐತಿ. ಅಲ್ಲಿ ನಮ್ ದೋಸ್ತ ಮಾರುತಿ ಊರ್ ಬಾಗ್ಲ ನಾವದ.
ನೋಡೋಣ. ಹ್ಮ್ ಅಷ್ಟು ಮೂರು ಬಾಗಲ ಊರು ಬಾಗಲ.
ಮೂರ್ ಬಾಗ್ಲಲ್ಲ, ಊರ್ ಬಾಗ್ಲ.
ಹಾ
ಅವ್ ಮೈನ್ ಹೋದಾಗ ಹೇಳಿದ್ದ, ನೋಡು ಸಿದ್ಧ, ನಿಮ್ ಕಡೆ ಅವ್ರ ಹುಡುಗದ್ರ ನೋಡು,
ಹ್ಮ್ ಹ್ಮ್
ನಮ್ ಹುಡುಗಿನ ಕೊಡೋದೈತಿ ಹೇಳಿದ್ದ.
ಹ್ಮ್
ನೋಡುನ್ಲ ಮತ್ ನಿನ್ ಮಗ ಅವ್ನ್ ತೋರ್ಸುನು, ಆಕಿನ್ ತೋ ಹುಡುಗಿನ ತೋರ್ಸುನು.
ತೋರ್ಸಿ ಮಾಡಬೇಕಾಯ್ತು ಹುಡುಗ ಕಣ್ಣಿ ಕಿತ್ತಂಗ ಮಾಡ ಆಯ್ತ್ರಿ ಮನ್ಯಾಗ.
ಹ ಅದಕ್ಕ ಇದೊಂದ್ ಮಳೆಗಾಲದಾಗ ಅಕ್ಕಿ ಕಾಳು ಹೋಗದ್ ಬಿಡ್ನು ಅಂತ.
ಕುಂಗಿಡ್ಸ್ಬಿಡ್ನು ಅವ್ರ ದುಡ್ಕೋತ ತಿನ್ಕೋತ ಹೋತಾರು.
ಹ್ಮ್ ಹ್ಮ್
ನಮಗೂ ಆಧಾರಕ್ಕೊಂದು ಬಿಸಿ ರೊಟ್ಟಿ ಆತ್.
ಅದಕ್ಕ
ಹ್ಮ್ ಮತ್ತ ಅಂದಂಗ ಊರು ಮೊಳಕಾಲ್ ಮುರಿ ಮೊಳಕೈ ಮುರಿ ಅಂದ ಊರುಗಳು ನಾನು ಅವ್ನು ಹೋಗ್ಬಿಡುದು ನಮ್ಮನ್ನ ಮೊಳಕೈ ಮುರಿ ಮೊಳಕಾಲ್ ಮುರಿ ಅಂತಾರ ಊರ ಹೆಸರ.
ಏ ಊರ್ ಹೆಸರ ಅದಾವ. ಹ್ಮ್ ನಾ ಇದೇನ್ಲಕ್ಕೋ ನೀ ಯಾಕೆ ಅಂಜಿದಿ?
ಆಯ್ತಾಯ್ತ ನೋಡ, ಒಂದು ಫೋನ್ ಹಚ್ಚಿ ಕೇಳ್ಕೊ.
ಅವಾಗ ಫೋನ್ ಹಚ್ತಾನೆ ಸಂಜೆ, ಹಿಂಗಿನ ಹಿಂಗ ಇದನ್ನ ಐತಿ ಹೇಳ್ತಾನ.
ಹಚ್ ಹಚ್ ಹಚ್ಚು.
ಹುಡುಗಿ ಒಂದ ಐತಿ,
ಹಾ
ದ್ರಾಕ್ಷಿ ಪಡ ಅರಿಶಿನ ಪಡ ಎಲ್ಲ ಭಾರಿ ಅದಾವ.
ಹಾ
ಹುಡುಗಿನ ಮಾಡ್ಕೊಂಡ್ರೆ ಎಲ್ಲಾ ನಿನ್ ಮಗ್ಗ ಐತಿ,
ಅವನು ಹಾ ಹೇಳ್ತಾನಲ್ಲ ಹೇಳ್ತಾನೋ ಅವ್ರು ಯಾವಾಗ ಬಾ ಅಂತಾರ ಕೇಳ್ಕೊ.
ನಿನ್ ಮಗ್ಗ ತಿಳಿಸಿ ಹೇಳ. ಹ್ಮ್ ಮತ್ತ ಅವನ ನಮ್ ದೋಸ್ತ ನೌಕರಿನ ಬೇಕು ಇದನ್ನ ಬೇಕು ಅಂತ ಏನ್ ಹೇಳಲ್ಲ, ರೈತ ದ್ರವ್ಯ ನಡಿತೈತಿ ಅಂದ.
ಕೇಳ್ಕೊಂಡ ಹಾ ಗಂಡು ಪೇಟೆ ಅವನು.
ಹಾ
ಹ್ಮ್ ಅವ ಅಪ್ಪ ಊಟದ ಮಾತು ಮಾತಾಡಿದ.
ಖರೆ ಆ ಮಾತ್ ಮಾತಾಡಕ್ಕೂ ಒಂದ್ ಕಾರಣ ಐತಿ.
ಯಾಕೋ
ಹುಡುಗಿ ಒಂದ್ ಜರನ ಗೆದಲ್ ಮಾತಾಡ್ಬೇಕು.
ಎದಲೈತಿ ಇದ್ರಲ್ಲಿ ಬಿಡಪ್ಪ, ನಮ್ಮ ಹುಡುಗ ಗೆದಲ್ ತಗೊಂಡ್ ಏನ್ ಮಾಡೋದೈತಿ ಅದು ಒಟ್ಟ ಅವ್ರಿಗಟ್ ಸುದ್ದಿದ್ರ ಸಾಕಲ.
ಹಾ ಹಿಂಗೈತಿ, ಆಯ್ತಾಯ್ತು ಅಂತ.
ಹ್ಮ್
ನಿನ್ ಮಗ ಇಲ್ಲ ಕಾಣವಲ್ಲ,
ಈಗ ಇಲ್ಲೇ ಇಲ್ಲಿ ಹೊರಗೆ ಹೋದ್ ನೋಡಿ, ಎಮ್ಗಳ ಮೇವ್ ಹಾಕ್ ಬರ್ತಾ ಅಂತ ಇಲ್ಲಿ ಹೊರ ಎಮ್ಗಳ ಮೇವ್ ಹಾಕ್ ಹೋಗಿರ್ಬೇಕು.
ಕರಿ ಜರ ಅವನ
ಬರೋ ಹುಡುಗ ಕಪ್ಪು ಒಂದ್ ಜರ ಒಯ್ ಬಾ ಇಲ್ಲಿ. ಅಲ್ಲಿ ಎಲ್ಲಿ ಸುನಿಲ್ದ ನೋಡಿ ಜರ, ಇಲ್ಲಿ ಕಾಕಾ ಒಬ್ಬ ಕಾಕಾ ಸಿದ್ದು ಕಾಕಾ ಬಂದ ಜರ ಮಾತಾಡೋಯ್ತು ಬಾ ಅಂತ ಹೇಳು. ಹೋಗಿ ಕೇಳ ಕಪ್ ಬಿಡು ಮತ್ ಜರ ಹೋಗಿ ಕಳ್ಸವನ ಕಳ್ಸ್ ಜರ ಗಡ್ಬಡಿ ಮಾಡ್ದ ಸಿದ್ದನ.
ಪಟ್ನ ಕಳ್ಸಪ್ಪ ಅವನ್. ಶಂಕರ, ನನಗೆ ಎಳೆಯಾಗಾಯ್ತು, ಪಟ್ನ ನಿನ್ ಮಗನ್ ಕರಿ.
ಹ್ಮ್ ಏನೇ ನಿಂಗೂ ಗಡಬಡಿ ಐತಿ, ನನಗೂ ಗಡಬಡಿ ಜರ ಊರಾಗಲ್ಲ ಹೋಗೈತಿ.
ಹಾ
ಯಪ್ಪ ಯಪ್ಪ ಸುನೀಲ ಬಾ ಬಾ, ಏ ಬಂದ್ಲ ಬಾ ಬಾ.
ನೋಡ್ ನಿನ್ ಮಗ.
ಹಾ ನೋಡು,
ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ.
ಅಲಾಮದಿಲಿ
ಆರಾಮದೇವಪ್ಪ ಕೊಂಡ.
ನಿಂಗೊಂದ್ ಹೆಣ್ಣು ನೋಡಿದನು ಐತಿ ಅನ್ನಕೈತಿನ್ಲ್ಯಾ, ಈ ಹುಡುಗ ತೆಗ್ದ ನೋಡು.
ಹಾ ಇವಲ ಲೋಕಲ್ ಮದುವೆ ಮಾಡ್ದೆ.
ಹಾ
ಮಾಡೋಣ. ಹೆಸರೇನಂದ?
SUNIL
ಹಿಂಗ್ಯಾಕು ಕ್ಯಾಶೆಟ್ ರೀಲ್ ತಿಕ್ಕದಂಗ?
ಏ ಜರ ಹುಡುಗ ಜರ ಒಂದೊಂದ್ ಅಕ್ಷರ ಹಾಸ್ತಾನು ಸದಾನ, ಒಂದೊಂದ್ ಅಕ್ಷರ ಹಾಸ್ತಾ ಹುಡುಗ SUNIL.
ಹೆಸರು ಏನ್ ಹೇಳಿದವ? SUNIL.
ಹಾ
ಹ್ಮ್ ಹ್ಮ್ SUNIL ಅಂದಾಗ ನಿನ್ ಸಾಲ ಎಟ್ಟಾಗಿದ್ದಪ್ಪ?
ಎತ್ತ ಅಲ್ತಿ.
ಪತ್ತೊತ್ತೋಗಿದೆ.
ಪತ್ತ ತೂಲಿ ಅಲ್ಲ,
ಹಾ ಎತ್ತ ಅಲ್ತಿ.
ಹಾ, ಏನ್ ಹೇಳದನು ಶಂಕರ?
ಹತ್ತನಂತೆ ಕಲ್ತದ ಅಂತ ಹೇಳದ ಅವ್ ನಿಂಗ.
ಹತ್ತನೇ ತೆಗೈತಿ ಒಂದ.
ಹಾ
ಇವ್ಯಾಕ ಹಿಂಗ್ ಹೆಟ್ಟ ರಾಡಿ ಕಲಿಸ್ದಂಗ ಮಾತಾಡದ?
ಹನ್ನೊಂದ್ ಅಕ್ಷರ ಹಾಸ್ತಾತ ಹೆಂಗ ನಿಂಗ ಹಂಗ
ಅಂದ್ರ ಇವ್ ಗೆದಲದ.
ಹೋಗದಲ್ಲ ಅದ ಜರ.
ಆಯ್ತಾಯ್ತು, ಜೋಡಿ ಒಳ್ಳೆ ಹೊಂತೈತಿ, ಪಟ್ನ ಕೂಡ್ಸಿಬಿಡ್ನು.
ಹ್ಮ್ ಎರಡು ಒಂದ
ಆಯ್ತು, ನಿನ್ ಮದ್ವಿ ಮಾಡೋನು.
ನಾ ಬರ್ಲಿ, ಎಲ್ಲ ಹೊಲಕ್ಕೆ ಕೆಲ್ಸ ಐತಿ, ಹೋಗ್ತಾನ
ಹ್ಮ್
ಅಲ್ಲಕ್ ಜರ ಕೆಲಸ ಐತಿ ಹೋತಾತ
ಹಾ ಹಾ ಆಯ್ತಾಯ್ತು ಹೋಗ.
ಬರ್ಲಿ.
ಜರ.
ನಾಳೆ ಅವ್ನ್ ಒಟ್ಟ ಮಾತಾಡಬಿಡ್ಬೇಡ ಇಲ್ಲಿ.
ಅಯ್ಯ ಮಾತಾಡ್ಕೊಡಂಗಿಲ್ಲ ಅದಕ್ಕೆ ಎಲ್ಲ ಕತ್ ಥಿಯೇಟರ್ ಹಿಡಿಸ್ತಾವ.
ಏತ್ ರಟ್ ಹಿಡ್ಸೋದಲ್ಲ, ನಾನು ಬಡಿಸಿ ಕಳಿಸ ಇಲ್ಲಿಂದ.
ಏ ಹಂಗೇನ್ ಮಾಡೋದು ಬೇಡ, ನಾವೆಲ್ಲ ಹೇಳ್ ನಾನು ಹೇಳಕ್ ಕೇಳಕ್ ಇದಾವಲ್ಲ, ಅವ್ನ ಯಾಕೆ ಮಾತಾಡ್ತಾನು?
ನೋಡು ಶಂಕರ, ಹುಡುಗಿ ಜರ ತೊದಲ್ತೈತೆ ಅಂದವ್ರಪ್ಪ, ನಾನು ನೋಡಿಲ್ಲ.
ಹಾ ಹಾ
ಇವನ ಇಲ್ಲಿ ಮಾತಾಡ್ಕೊಡೋದ್ ಬೇಡ.
ಬೇಡ.
ಅವ್ರ ಏನ್ ಕೇಳ್ರಿ ಬಿ ನಾನೇನು ಕೇಳ್ತೇನ, ನೀ ಅದನ್ನ ಹೇಳ.
ಹ್ಮ್ ಹ್ಮ್ ಹಾ ಹ್ಞೂ ಎಡ್ಡ
ಹಾ, ಎಟ್ಟರಾಗ ಮುಗಿಸಿ ಆಕಿ ಕಳೆದ ಹೋಗೋದ್ ಬಿಡ್ನು,
ಡುಮ್ ಡುಮ್ ಅನ್ಸ್ಕೊಂಡ್ ಹುಗ್ಗಿ ಜಡದ್ ಬಂದ್ಬಿಡ್ನು.
ಬಂದ್ಬಿಡ್ನು.
ಎಸ್
ನಾ ನೈಟ್ಲಿ ಅಂತ ಜರ ನೀರ್ ಹಾಸೋದನ.
ನೀರ ಸೌದಿ ನಡಿ, ನಾನು ಜರ ಊರಾಗ ಜರ ಹೋಗಿ ಬರ್ಬೇಕಾಗೈತಿ.
ಹಾ
ಜರ ನಾಳೆ ಫೋನ್ ಹಚ್ಚಿ ಕೇಳ್ಕೊಪ್ಪ, ಯಾವ ಟೈಮಿಗೆ ಬರ್ತಾರೋ ಏನ, ಯಾರು ಇರ್ತಾರೋ ಅನ್ನೋದು ಜರ ಕೇಳ್ಕೊಂಡ್ ಹೇಳ ನಂಗೆ.
ಆಯ್ತು ಆಯ್ತು, ನಿಂಗ್ ನಿಂಗ್ ಕೇಳ್ಕೊಂಡ್ ಫೋನ್ ಹಚ್ಚಂತ ತಗೋ.
ಹಚ್ಚಲ. ಹಾ ಹಾ.
ನೈಟ್ಲಿ ಅಂತ ಶಂಕರ್ ಅಂತ ಅಗದ ಹೇಳಿದ್ಲ, ಕೇಳ್ತಾನಗಪ್ಪ ಫೋನ್ ಹಚ್ಚ ಅವ್ನು ಮಾರುತೇನ. ಹಲೋ ಮಾರುತೆ,
ಹೇಳ್ರಿ.
ನಾ ಕಂಪ್ಲೇಂಟ್ ಸಿದ್ಧಾಂತ ಮಾತಾಡೋದು ಗೊತ್ತಾತಲ್ಲ?
ಏ ಗುರ್ತಾತ್ ಹೇಳ್ರಿ.
ಆರಾಮದೆಯಾ?
ಆರಾಮೈತ್ರಿಲ್ಲ ನೀವು?
ನಾವೆಲ್ಲ ಆರಾಮದೇವಪ್ಪ.
ಮಳಿ ಬೆಳೆಲ್ಲ ಹೆಂಗಂಗಪ್ಪ ಆ ಕಡೆ?
ಏ, ಎಲ್ಲ ಬರಬರಿ ಐತ್ರಿ.
ಹಾ,
ಏನಿಲ್ಲ, ಮೈನ್ ಒಂದ್ ನನಗೂ ವಿಷಯ ಹೇಳಿರ್ಲ ನೀವು.
ನಮ್ಮ ಹುಡುಗ್ಯದ.
ಹಾ,
ಹಾ, ಏನಾತು?
ಅದ ನಿಮ್ ಪಕ್ಕಿ ಒಬ್ಬ ಹುಡುಗದ ಇಲ್ಲ ನಮ್ಮ ಊರಾಗ.
ಅದಾನು.
ಹಾ, ಅವ ನಮ್ ದೋಸ್ತನ ಮಗನ ಆಗ್ಬೇಕು.
ಹಾ,
ಅದ ಮತ್ತ ಹೆಂಗೈತಾರ ನೀವು ಕರ್ಕೊಂಬ ಅಂದ್ರ ನೋಡಾಕ್ ನಾಳೆ ಕರ್ಕೊಂಡ್ ಬರ್ತೇವ.
ಏ ನಾಳೆ ಮೂರ್ ಚಲೋನ ಐತಿ, ಬಂದ್ರ ನಡೀತೈತಲ್ಲ.
ಹಿಂಗೈತೆ?
ಹ್ಮ್.
ಆಯ್ತಾಯ್ತು ಅಂತ ನಾಳೆ ಹತ್ತು ಗಂಟೆಕಂದ್ರ
ಏ ಬರ್ಲ್ತವ,
ಬಂದ ಬಿಡ್ತೇವ್.
ನಾವು ಎಲ್ಲ ತಯಾರಿ ಮಾಡ್ಕೋತೇವು.
ಹಾ
ಬರುತ್ನಾಗ ಒಂದು ಫೋನ್ ಹಚ್ರಿ, ಮತ್ತು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೇವೆ, ಬಂದ್ ಬಿಡಕ್ರಿ.
ಹಾ ಹಾ ಆಯ್ತಾಯ್ತು ಅಪ್ಪ.
ಆಯ್ತಾಯ್ತು.
ಶಂಕರ್ ಮನಿಗಟ್ ಹೋಗ್ತಾನೋ ಅವ್ ಹೇಳಿ ನಾಳೆ ಹೋಗಾಕ್ ಬರ್ತೈತಿ.
ಇದ ಇಲ್ಲಪ್ಪ. ಶಂಕರ, ಏ ಶಂಕರ, ಹ್ಞೂನಪ್ಪ ಬಾ ಹೊರಗೆ ಬಾ ಜರ, ಕೆಲ್ಸ ಐತಿ.
ಓ ಸಿದ್ದಣ್ಣ ನಾನ ಅಂತ ದೌಡ ಬಂದಿ.
ಲೋಟ ಅಂದ್ರ ನೀ ನೀ ಫೋನ್ ಹಚ್ಚಿ ಕೇಳ್ಕೊಂಡ್ ನಾನು ಮಾರ್ತೀನ.
ಹಾ
ಇಂದ ಹತ್ತು ಗಂಟೆಗ ಬರ್ರಿ ಅಂದ, ಮತ್ತೆ ತಯಾರಾಗಿ ಹೋಗುನು.
ಹಾ ಹೋಗುನು.
ಹ್ಮ್ ಅದೇನ್ ಜೋಡಣೆ ಮಾಡ್ಕೋತಿ ಮಾಡ್ಕೋ.
ಏ ಮಾಡ್ಕೊಂಡ್ಲ ಹೇಳ್ತಾನಲ್ಲ ಎಲ್ಲ ಜೊಡ್ನ ಮಾಡ್ಕೊಂಡ ನಾಳೆ ಹೋಗೋಸ್ತ ಮಣ್ಣು.
ಪಟ್ನ ತಯಾರಾಗ್ರಿ, ಮತ್ತೆ ಫೋನ್ ಹಚ್ರಿ.
ಹಾ ಇರ್ತಲ್ಲ ಇಲ್ಲಿ ಫೋನ್ ಹಚ್ತಾವ ಪಟ್ನ, ನಾವು ರೆಡಿ ಆಗ್ಬಿಡ್ದು ಫೋನ್ ಹಚ್ತಾವ, ಮತ್ತೆ ನೀವು ರೆಡಿ ಆಗಿನಿಲ್ಲ ಇಲ್ಲಿ.
ಅಲ್ಲಿ ಬಸ್ ಸ್ಟ್ಯಾಂಡ್ ಕರ್ತಾನೆ ಬರ್ರಿ ನೀವು. ಹಾ ಆಯ್ತಾಯ್ತು, ಎಳೆ ಮಾಡ್ಕೋತ್ಕೊಂಡ್ ಬರ್ರಿ.
ಇಲ್ಲ ಇಲ್ಲ ಬರ್ತೇವ್. ಸಿದ್ದಾಣ ಇನ್ನ ಎಲ್ಲಿ ಕರ್ಕೊಂಡಿದ್ವಿ ನಮ್ಮ ಆಗಿಂದ ನಡ್ಕೋತ ಹೊಂಟಿದಿ.
ಇಲ್ಲೇ ಐತ್ ಬರೋ ನೀನು, ಇಲ್ಲಿ ಖಾನ ಆಯ್ತು ಅವ್ನು ತೋಟದಾಗ ಅದಾರ ಅವ್ರ.
ಗಿಡ ಕಂಟಿ ಭಾಳ ಕಾಣದಾವ ಇಲ್ಲಿ, ಕಾಯಿ ನಾವ್ ಯಾದ ನೋಡು.
ಎಲ್ಗ ಎಲ್ಗ
ಸುನಿಲ
ಯಾಕ ಚಂದ ಕಾಣಲ್ಲ.
ಚಂದ ಕಾಣದೀಗಪ್ಪ ಮಾರಾಯ, ನಾ ಮಾಡ್ಕೊಳ್ಳೋ ಹುಡುಗಿ ನೋಡ್ ನೋಡಾಕ್ ಬಾ ನೀನು.
ಚಂದ ಇದಿ ಬಾರೋ
ಬಾ, ಇದ ಮನಿ ನೋಡ.
ಇದ.
ಹಾ ಬಾ ಶಂಕರ್, ಎಳೆ ಆಗೈತ್ ಮೊದ್ಲ.
ಹ್ಮ್
ಸುನಿಲ್, ನೀವು ಒಟ್ಟ ಮಾತಾಡೋದಲ್ಲ, ಅವ್ರ ಏನ್ ಕೇಳ್ತಾರಲ್ಲ ಅದಕ್ಕೆ ನಾವ್ ಹೇಳ್ತೇವ್, ನೀವು ಬರೀ ಹ್ಞೂ ಹಾ ಇಟ್ಟ ಅನ್ನೋದು.
ಹಾ ಎಡ್ಡ.
ಆಯ್ತ್ಲಿ.
ಹ್ಮ್
ಮತ್ತ ಹಂಗ ಅನ್ನಕತ್ತೋ.
ಇಲ್ಲ ಮೈತಾಕ್ ಬಂದೆವು ಸಫಲ ಮಾಡಿದ್ರು ಬ್ಯಾಡಗ.
ಬಾ ಬಾ, ಇದ ನೋಡ್ ಬಾ. ಮರತೆ, ಓ ಮರತೆ,
ಯಾರನ್ನೆಲ್ಲೋಪ ಕರ್ಸಿದಿ ಹಚ್ಚಿದ
ಇದಾಗಪ್ಪ ಫೋನ್ ಹಚ್ಚಿದನ್ನ ಹಿರಿವತ್ತ ಒಳಗೆ ನ್ಯಾಯ ಅದ ಮಾಡದ ಅಂಬ
ನೋಡಕ್ ಬರ್ತಾವತ್ತ ಹೇಳಿದಿಲ್ಲ ಮತ್ತೆ.
ಹೇಳಿದನಗಪ್ಪ. ಮರತೆ,
ಬರ್ರಿ
ಓ ವಾ ನಮಸ್ಕಾರ.
ಬರ್ರಿ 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 ಬರ್ರಿ.
ಇವ್ರ
ಯಾಕೆ ಎಳೆ ಮಾಡ್ರಿ?
ಎಳೆ ಆತ್ ನೋಡ ಜರ.
ಬರ್ರಿ ಬರ್ರಿ ಬರ್ರಿ, ಹಿಂಗ ಒಳಗ ಬರ್ರಿ.
ಮರತ್ ನಿಮ್ಮ ಮನೆಯವ್ರ ಎಲ್ಲಿ ಕಾಣವ್ರ?
ಏ ಅದಾರ ಒಳಗ ಏನ?
ಓ ನಮಸ್ಕಾರ ರೀ, ಆರಾಮದೇವ್ ನೋಡ್ರಿ. ಪಟ್ನ ತಯಾರು ಮಾಡ್ರಿ ಹುಡುಗಿನ.
ಇವಪ್ಪ ಯಾರು
ಹುಡುಗಿ ಅವ ಇವ್ರ ಅಂತೆ. ಮರತೆ ಕೊಂಡ್ ಬರ್, ಅದೇನ್ ನೋಡ್ಲ.
ಏ ಹುಡುಗಿನ ಕರ್ಕೊಂಬ, ತಯಾರಾಗಿದಾರಲ್ಲ.
ಪಟ್ನ ಕರ್ಸಿರಪ್ಪ, ನಮ್ಮ ಮುಂದೆ ಹೋಗೋರ್ದೇವು.
ಏ ಚಾ ಮಾಡ್ಸೋನ್ಲ ಮೊದಲ.
ಏ ಏ ಹುಡುಗಿನ ಕ ನೋಡಿಲ್ಲ, ಚಾ ಕುಡಿನಲ್ಲ ಮೊದಲ.
ಚಾ ಮಾಡಿಸ್ತೀರಿ?
ಏ ಸಕ್ರೆ ತಗೋರಿ. ಏ ಹುಡುಗರ ಸಕ್ರೆ ತಗೋರಿ.
ತಂದೆ ಏನೋ ಜರ ಆದ್ರ
ತಕಲ್ ರುಚಿ ಐತಿಯ ಸುಮ್ಮ ತಿನ್ನು, ನೀನ್ ಕಬರ್ ಹಾರಿದಾಗ ಮಾಡಬೇಡ.
ಸಾಕು. ಏನ್ ಹೇಳ್ದ ಹುಡುಗ?
ಏನಿಲ್ಲ,
ಹ್ಮ್
ಹುಡುಗಿನ ಯಾವಾಗ ಕರಿತಾರೆ?
ಏ ತಯಾರಾಗಿದಾರ, ಬರ್ತಾರ.
ಗಡಬಡಿ ಮಾಡ ಆಯ್ತು ನಮ್ ಜರ ಹುಡುಗ.
ರೆಡಿ ಆಗೈತಿ?
ಹ್ಮ್
ಹ್ಮ್ ಕರ್ಕೊಂಬ. ಏ ಕರ್ಕೊಂಬರ ಆಗಿರ.
ಕೊಂಡೋಗಿಲ್ಲಿ
ಒಂದು ಗೊಬ್ಬರ ಹರಿದಂಗ ಮಾಡ್ಬೇಡ.
ಸಿದ್ದಪ್ಪ ಏನ್ ಕೇಳೋರ್ ಕೇಳಲ್ಲ ಹುಡುಗಿನ.
ಕೇಳಲಿ ಅಂತ.
ಏ ಮಾತಾಡ್ಸ, ಏನ ಮಾತಾಡ್ಸ.
ನಿನ್ನ ಹೆಸರೇನವ?
ಸುಲೋಚನಾ.
ಸಾಲಿ ಎಟ್ಟಾಗೈತಿ ನಂದ?
ಮ್ಯಾತ್ನಿಕ್.
ಅಡಿಗೆ ಅದು ಮಾಡಕ್ ಬರ್ತೈತೇನಿಲ್ಲ?
ಇಲ್ಲ.
ಪಾರ್ಸಲ್ ತರಕ
ಪಾರ್ಸಲ್ ಹೋಟೆಲ್ಗಳು ಬಂದ್ ಬರ್ತಾವನ್ ಗಪ್ಪ.
ಒಂದ ಹುಡುಗ್ರೆ ಅಪ್ಪುಪುರ್ಲೆ ಬೆಳೆಸಿದೆವು, ಜರ ನಾಲ್ಕು ರೂಪಾಯಿ ಐತಿ.
ಹ್ಮ್ ಅಪ್ಪುರ್ಲೇ ಬೇಸ್.
ಏ ಹಂಗ ಆಗ್ತಾವ.
ಅದ್ರಾಗ ನಾವು ಹೊಲ್ದಾಗಿರವ್ರ, ಊರಾಗದು ಹೆಚ್ಚು ಬೆಳಿಕಿಲ್ಲ ಏನಿಲ್ಲ.
ಹಾ ಶಂಕರ್ ಏನ್ ಅನ್ನದ ನೋಡು.
ಈ ಹುಡುಗಿನ ಏನ ಪಾರ್ಸಲ್ ಅಮೆಜಾನ್ ಪಾರ್ಸಲ್ ಆಗಿರಾಕ ಹಿಂಗ್ಯಾಕ್ ಪ್ಯಾಕ್ ಮಾಡ್ಕೊಂಡಾರು ಕೇಳದಾಯ್ತು ನಮ್ಮ ಹುಡುಗ.
ಏಯ್ ಅವ್ರ ಕೆಳಗಡೆ ನಡ್ದವ್ರ ಹಂಗಳ ಜನ ನಾಚಿಕೆ ಹೆಸರೈತಿ ಅವ್ರಿಗೆ. ಅವ್ರ ರೂಲ್ಸ್ ಸಂಗತಿ ಗೊತ್ತೈತೆ ನಿಂಗ?
ಹಾ
ಮದುವೆ ಆಗೋ ತಕ ಹುಡುಗ ಹುಡುಗಿ ಮುಚ್ಚಿ ನೋಡೋದಿಲ್ಲ.
ಓ ಹೋ ಹೋ ಒಂದೊಂದ್ ಒಂದೊಂದ್ ಕಡೆ ಒಂದೊಂದ್ ಪದ್ಧತಿಪಾ.
ಪದ್ಧತಿ ಅವ್ರ ಕಡೆ ಪದ್ಧತಿ ಐತಿ ಹಂಗ. ನೀವು ಮದುವೆ ಆದ್ಮೇಲೆ ಚಂತಾಗ ಬರ್ತಾಕ ನೋಡುವಲ್ಲ, ಬರೀ ಈಗ ನೋಡೋದಿಲ್ಲ,
ಹಾ ಹಾ ಮದುವೆ ಹೋಗೋ ತಕ ತೋರ್ಸಂಗಿಲ್ತ ಅವ್ರ.
ತೋರ್ಸಂಗಿಲ್ಲ ಅವ್ರು.
ಅಂತ ನಾ ಮುದುಕಿನ್ಯಾಗ ಮದ್ವೆ ಮಾಡ್ಕೊಲ್ಲ.
ತಪ್ಪು, ನಾವ್ ಹಿರಿಯರ್ ನೋಡ್ತಾವಲ್ಲ,
ಹಿರಿಯರ್ ನೋಡಿದ ಆಯ್ತಲ್ಲ,
ಏನ್ ಅನ್ನದ್ರ ಹುಡುಗ?
ಏನಿಲ್ಲ ಹುಡುಗಿ ಮೂತಿ ತೆಗಿದೆ ಅಂತ ಹೇಳ,
ಏ ನಮ್ಮ ಮನ್ತನದಾಗ ಈಗ ಅದ್ ಪದ್ಧತಿ ಇರುದಿಲ್ಲ.
ಅದನ್ನ ಹೇಳದ್ದು ನಾವು ತಿಳಿಸಿ
ಅದನ್ನ ಹೇಳಿದ್ವಿ ರೀ. ಸಣ್ಣ ಹುಡುಗ ಅಂತ ಹೇಳಿದ್ರ ಅದಕ್ಕ
ನಾವು ಅಕ್ಕಿ ಕಾಳು ಉಳಿತ್ನಾಗ ಮೋತಿ ತೋರ್ಸೋ.
ಒಮ್ಮೆ
ಹಾ,
ಒಮ್ಮೆ
ಹಿಂಗೆ.
ಅದ್ ನಮ್ಮ ಹಿರಿಯರ ಕಾಲದಿಂದ ಬಂದೈತಿ.
ಹ್ಮ್
ತಾಂಡ ಮುರ್ಯಾಕ ಬರಂಗಿಲ್ಲ, ಮುರ್ಯಾಕ
ನಾವೇನ್ ಈಗ ಅದನ್ನ ಮುರಿಯಾಕ ಬರುದಿಲ್ರಿ. ಮತ್ತ
ಹುಡುಗಿ ನೀವು ಚಲೋ ಎಣಿಸ್ತಾನಲ್ಲ.
ಮ್ಯಾಲಿನ ಚಂದ.
ಇವನು ಮಾತು ಶಂಕರ್ ಏನಂದ?
ಚಂದ ಚಂದ ಇದಾಳ ಅನ್ನದ.
ಚಂದ ಆಯ್ತು, ನಮಸ್ಕಾರ ಮಾಡು ಮತ್ ಒಳಗ್ ಹೋಗು.
ಇವ ಮಾಡ್ಕೊಳ್ಳ ಹುಡುಗ. ಹ್ಮ್ ಮಾತಾಡ್ಸೋದ?
ನೀನೇ ಮಾತಾಡ.
ಅಪ್ಪಯ್ಯ ನಿನ್ನ ಹೆಸರೇನ?
ಏ ಏ ಮಾರುತಿ ಎಲ್ಲ ಕೆಟ್ಟ ಹೇಳ್ತೀನಿ.
ಯಾಕ್ರಿ?
ಶಂಕರ ಇದು ಭೂಮಿ ಬೀಳೋಂಗ್ ಕಾಣಕೈತ್ಲ.
ಅವ್ ಮಾತಾಡ್ರು ಕೊಡೋದು ಬೇಡ, ಅವ್
ಹಾ ಮತ್ತೇನ್ರಿ ಬೇರೆ ಮಾತ ತೆಗಿನಂದೆ?
ಬೇರೆ ಮಾತಾಡ್ನು. ಏ ಹೊಲ ಐತಲ್ಲ, ಹನ್ನೆರಡು ಎಕರೆ ಹೊಲ ಐತಲ್ಲ ಹುಡುಗನ್,
ಹೊಲ ಫಲ ಎಲ್ಲ ವ್ಯವಸ್ಥೆ ಅದಾವ, ಎಲ್ಲ ಸ್ವಂತ ಬೋರು
ಹ್ಮ್
ಎಲ್ಲ ನೀರಾವರಿ ಐತಿ.
ಐತಿ, ಬಾವಿ ಐತಿ, ನೌಕರಿ ಹನ್ನೆರಡು ಎಕರೆ ಹೊಲ ಐತಿ.
ನೌಕರಿ
ಮತ್ ನೌಕರಿ ತೊಂದ್ ಅವ್ರ ಏನ್ ಮಾಡೋದು? ಇರ ಒಬ್ಬ ಹುಡುಗದ
ಮಾರಾಣ ಆರ್ ಆರ್ ಎಕರೆ ಟೊಮೆಟೊ ಹಚ್ಚದ ಅವ.
ನೌಕರಿದಾಗ್ರೆ ಏನ್ ಫಾಯ್ದೆ ಐತ್ ಬಿಡ್ರಿ.
ಅದ್ರಾಗ್ರಿ ಏನೈತಿ ನಿನ್ಗೆ ಗೊತ್ತೈತಿ ಅಲ್ಲ.
ಹ್ಮ್ ಭಾಳ ಚಲೋ ಆತು. ನಮಗಂತೂ ಹುಡುಗ ಪಾಸಿಗೆ ಬಂದ.
ನಂದ
ಹ್ಮ್
ನಮಗೂ ಹುಡುಗಿ ಪಾಶಿ ಬಂದೈತಿ.
ಹ್ಮ್
ರಾಶಿ ಬಂದಿ
ಆತ ಶ್ರಾವಣದಾಗ ಮಾಡಿ ಕಟ್ಟತ್ ತೆಗಿ ನಾವು.
ಕಡತೆಗೇನು
ಹುಡುಗನ ಯಾಕೆ ಮಾತಾಡೋದು? ಹುಡುಗ ಮೂಕೈತಿ ಆಮೇಲೆ.
ಏ ಹಂಗ್ಯಾಂಗ ಇರ್ತೈತಿ
ಏನಾತು ಮರುತ್ತೆ?
ಹುಡುಗ ಮೂಕದು ಐತಾನ ಅನ್ಸಾಯ್ತು ನನಗೆ.
ಹಂಗಲ್ಲ, ನಿಮ್ ಕಡೆ ಹಂಗ ಪದ್ಧತಿ ಐತ್ಲ, ಮದುವೆ ಆಗೋತಕ್ಕ ಹುಡುಗಿ ಹುಡುಗ ಮದುವೆ ತೋರ್ಸೋದಲ್ಲ, ಹಂಗ ನಮ್ಮಲ್ಲಿ ಹಂಗ ಪದ್ಧತಿ ಐತಿ.
ಹಾ
ಮದುವೆ ಆಗೋತಕ್ಕ ಹುಡುಗ ಮಾತಾಡೋದಿಲ್ಲ, ಏನ ಕೇಳೋದ್ರ ಹಿರಿಯರ್ನ ಕೇಳ್ಬೇಕು.
ಇದೇ ನಮ್ಗೆ ಕೇಳ್ರಿ.
ಖರೆ ಹುಡುಗ ಮೂಕತ್ತಂದ್ರ
ಅದಕ್ ನಾ ಗ್ಯಾರಂಟಿ ಇದಲ್ಲ.
ನಾ ಎಲ್ಲಿ ಹೋಗೋದ್ರಣ್ಣ
ಅವ್ರ ಕಡೆ ಬಿ ಪದ್ಧತಿ ಐತೆ ಹಂಗ ಐತೆ ಅನ್ನೋದ್ರ ಹೆಂಗ?
ಹುಡುಗ ಮಾತಾಡ್ರನ್ನ ಕೊಡ್ಬೇಕ್ರಲ್ಲ ನಾವ. ಮೂಕಿತ್ತಂದ್ರ ಅದು ಮತ್ತೆ ನಮ್ಮ ಹುಡುಗಿರೋಗತ್ತೆ ಅಲ್ಲಿ.
ಅದು ಬರೋಬ್ಬರ ಐತಿ ಬಿಡು. ನಿಧಾನ ಕರೆ ಹುಡುಗನ ಮಾತಾಡ್ಸಬೇಕು ನಾವು.
ಮಾತಾಡ್ಸವ್ರ?
ಮತ್ತು ಅದು ಮೂಕಿತ್ತಂದ್ರ ಹುಡುಗಿ ನಾಳೆ ನಮ್ಮದು ಬಾಳೆ ಹೆಂಗೆ ಮಾಡೋದು ಅವ್ರ ಗುಡಿಯಲ್ಲಿ?
ಶಂಕರ್ ಏನ್ ಅಂದಿವಿ ಅದಕ್ಕ?
ಇವೆಲ್ಲ ಕೆಡ್ತೈತ ನೋಡು.
ಕೇಳ್ತೈತೆ ಅನ್ನೋಡು. ಹೆಂಗ್ ಮಾಡೋನು?
ಹ್ಮ್
ಅವರು ಹುಡುಗ ಗಟ್ಟಿ ಮಾಡಿ ನಿದ್ದಾರ.
ಗಟ್ಟಿ ಮಾಡಿ ನಿಂತಾರ.
ಒಂದ ಮಾತ್ ಮಾತಾಡ್ಸತ್ತ ಹೇಳುನು.
ಒಂದ ಮಾತು, ನೀ ಒಂದ ಮಾತು ಮಾತಾಡೋ.
ಹ್ಮ್ ನೀವು ಒಂದ ಮಾತ್ ಮಾತಾಡ ಮಾತಾಡ್ಸ ಖರೆ ಒಂದ್ ಕಂಡೀಷನ್, ಒಂದ ಮಾತ್ ಮಾತಾಡ್ಸ್ಬೇಕ ಅವನ್ನೇ.
ನೀ ಏನ್ ಕೇಳ್ತಿ ಒಂದೇ ಹೇಳ್ತೈತಿ ನಮ್ಮಡು.
ಏನ್ ಕೇಳ್ತಿ ಕೇಳ.
ಅಪ್ಪ ನಮ್ಮ ಹುಡುಗಿ ನಿಂಗೆ ಮನ್ಸಿಗೆ ಬಂದೈತಿಲ್ಲ?
ಹ್ಮ್
ಗೋಣ ಹಾಕದಲ್ಲ ಮತ್ತ.
ಹ್ಞೂ ಅಂದ್ರ ಮುಗಿತ ಮತ್ತ.
ಹ್ಞೂ ಅನ್ಲಕ್ರಿ.
ಹೊಲ ಎಟ್ಟೈತಪ್ಪ ನಿಮ್ಮದ?
ಹನ್ನೆರಡು ಎಕರೆ.
ಹನ್ನೆರಡು ಹನ್ನೆರಡು ಎಕರೆ ಆತ್ಲ.
ಹನ್ನೆರಡು ಎಕರೆ, ಹನ್ನೆರಡು ಎಕರೆ
ಹುಡುಗ ಮಾತಾಡ್ತೈತಿ. ನಮಗೂ ಪಾಶಿಗೆ ಬಂದೈತಿ.
ಭಾಷೆ ಬಂದೈತಿಲ್ಲ.
ನಾವು ನಮ್ಮ ಸ್ವಾಮಿಗಳ ತಕ ಹೋಗಿ ಸಾಲುಗಳೆಲ್ಲ ತೆಗಿಸ್ತೇವು, ಮಾತಾಡೋಣ್ರಲ್ಲ, ತಿಳಿಸ್ತೇವು ನಿಮ್ಗೆ.
ಅಲ್ಲೇ ಸಿದ್ದಪ್ಪನ ಫೋನ್ ಹಚ್ರಿ ನೀವು.
ಏ ಹಚ್ತಾನ್ರಲ್ಲ.
ಆಯ್ತಂತ ನಾವು ಬರ್ನು ಮಾಡ್ತೇನೆ.
ಆಯ್ತು ಆಯ್ತು, ಬರ್ತೇನೆ.
ಅವ್ರಿಗೂ ಮನ್ಯಾಗ ಎಲ್ಲಾರು ಪಸಂದ್ ಬಂದಂಗ ಆಗೈತಿ. ಅವರು ಜರ ಸಲ ತಕ್ಕೊಲಿ. ನೀನು ಮತ್ತ ನಿಮ್ ಸ್ವಾಮಿಗಳನ್ನ ಕೇಳ್ಕೊ.
ಏ ಕೇಳ್ತಾನಲ್ಲ, ಅವಶ್ಯ ಕೇಳ್ತಾನು.
ಹ್ಮ್ ಆದತ್ ಮೀಟಿಂಗ್ ಮಾಡಿ ಮುಗಿಸ್ಬಿಡ್ ನಾವು.
ಮುಗಿಸ್ಬಿಡ್ನು.
ಹೆಂಗೈತಿ ಸುನಿಲ?
ಇದು ಬದ ಮಲಿ ಬಂದ್ಲೆ
ಇನ್ನ ಅವ್ರ ಸಾಲ ಪೊಲ ತೆಗಿಲ್ರಿ ಗಪ್ಪು. ಇವ್ ಏನ್ ಕಬರ್ ಹಾರಿದಾನು ಮರ?
ಲೋಕಲ್ ಮಂದಿ ಸರಿಗು
ಗಪ್ಪು
ಇವ್ ಇವ್ ಸಡ್ಲ್ ಬಿಟ್ರಿ ಒಳಗ ಹೋಗ್ತದೆ ಆಮೇಲೆ.
ಒಳಗ್ ಓದುದ ಆಮೇಲೆ ಅವ ಜಳ ಕಡ್ಕೊಂಡ್ ಹೋಗೋದ್ ಜಳ ಐತ್ ಮಾರಾಯಣ.
ಸಿದ್ದಪ್ಪನ ನೀವಂತೂ ಮದ್ವೆ ಮೊದ್ಲಾಗ್ತದ, ನೀ ಬಂಜನ ಮದ್ವೆ ಆತ್ ನೋಡ್ ಮಲಯ.
ಹ್ಮ್ ಅದ ಮರ ನೈದಾನ್ ಬರ್.
ನಾನೇ ಹೇಳ್ದಾನ ಹೋಪ ಇವಾಗ.
ಬಿಲ್ಲಪ್ಪ, ಶಂಬಲ್ ಹೆಂಗ್ ತೋರ್ಸಿದಿ ಅಂತವ ಯಾವ ಮೊದ್ಲು ಮಾಡ್ಕೊಲಿಲ್ಲ.
ನೀವು ಬಡದಾರ ಅಂತ ತಟ್ಟನ ಏನ್ರು ಬರ್ರಿ ಹೋಗುನು.
ಹ್ಮ್
ಇಲ್ಲಪ್ಪ ಚಂದ ನೀನು ಇಲ್ಲ,
ಹ್ಮ್ ಏ ಮಸ್ತ್ ಅದ ಬಾ. ಏ ನಾನ್ ನೋಡಿಲ್ಲಪ್ಪ.
ನನಗೂ ತೋರ್ಸ್ಲಿಲ್ಲ ಅವಲ್ಲ.
ಏ ಮಾರಾಯ, ಮದುವೆಯಾಗನ ಮಾಡ್ಕೋಕ್ ಬಾ ನೋಡಕ್ಕೆ ಬಾರ ಮಾರಾಯ.
ಹಂಗ ತೋರ್ಸಾಕ್ ಬರ್ದಲ್ಲ ಮದುವೆ ಆಗುತ್ತಕ. ಮದುವೆ ಆಗ ನೋಡ್ಕೆ ಬಾ. ಹೆಟ್ಟಾಗ ಬೆಟ್ಟಕ ನೋಡ್. ಏ, ಒಂದ್ ವಾರ ಅವ್ನ ಇಲ್ಲಿ ಹತ್ಕೋತೇವೆ ನಾವು.
ಮನ್ಯಾಗ ಕಿಡಿಯಾಕ್ ಬಿಡ್ತಾನ
ಹಾ
ಮತ್ತೆ ಹಂಗಲ್ಲ ಸಿದ್ದಪ್ಪನ, ಮತ್ತೆ ನೀ ತೋರ್ಸ್ಲಿಲ್ಲ ಎಲ್ಲ ತಪ್ಪ ಐತಂದ್ರೆ ಏನ್ ಮಾಡೋದು?
ಹಂಗ್ಯಾಂಗ್ ಮಾಡಕ್ ಬರ್ತೈತಿ? ನಿಂಗ್ ದೋ ನಂಬರ್ ಮಾಡೋದಲ್ಲ ಬಾನ.
ಹ್ಮ್.
ಸಿದ್ದಪ್ಪ ಮೇಲೆ ವಿಶ್ವಾಸ ಇಡ್ಲಾ ನೀ.
ಹ್ಮ್.